ಇದು ಈ ಆಪರೇಷನ್ ಸಿಂಧೂರ್ ಆದ್ಮೇಲೆ ಏನಂತಂದ್ರೆ ಇನ್ನೂ ನಾವು ಯುದ್ಧ ಆಗುತ್ತೆ ಅನ್ನುವಾಗ ಏನಂತ ನಾವು ಕದನ ವಿರಾಮ ಘೋಷಣೆ ಮಾಡ್ತೀವಿ. ಅದ್ರ ಬಗ್ಗೆ ತುಂಬಾ ಚರ್ಚೆ ಆಯ್ತು, ಇಷ್ಟು ಬೇಗ ಆಗ್ಬಾರ್ದಾಯ್ತು. ಯೂಶುವಲಿ ಎಮೋಷನಲಿ ಬರುತ್ತೆ ಏನಂತಂದ್ರೆ ಅಲ್ಲಿ ಗ್ರೌಂಡ್ ಲೆವೆಲ್ ಅಲ್ಲಿ ಏನಾಗ್ತಿದೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ದೇಶದುದ್ದಕ್ಕೂ ಏನಂದ್ರೆ ಇಷ್ಟು ಬೇಗ ಮಾಡಬಾರ್ದಾಗಿತ್ತು ಕದನ ವಿರಾಮ, ಧ್ವಂಸ ಮಾಡಿ ಹಾಕ್ಬೇಕಾಗಿತ್ತು ಅನ್ನುವಂತ ಒಂದು ವಿಚಾರ ಬರುತ್ತೆ.
ಹ್ಮ್
ಕದನ ವಿರಾಮಕ್ಕಿರ್ಬೋದಾ ಅಂತ ಅದು ಎಕ್ಸಿಕ್ಯೂಟ್ ಆಗಿತ್ತಲ್ಲ ಕದನ ವಿರಾಮ, ಯಾಕೆ ಯಾವ ರೀಸನ್ಗೆ ಮೋದಿ ಅವರು ಹಿಂದೆ ಇಟ್ಟಿಟ್ರು, ಅಥವಾ ಅಷ್ಟೊತ್ತಿಗಾಗ್ಲೇ ತಾವು ಮಾಡ್ಬೇಕಾಗಿದ್ದ ಕೆಲಸ ಎಲ್ಲ ಮುಗ್ದಿತ್ತು ಅದಕ್ಕಾಗಿ ಸಾಕಿನ್ನು ಅಂತ ಮುಗಿಸಿದ್ರ ಹೇಗೆ ಅಂತ?
ಹಾ, ಅದು ಒಂದು ಕರೆಕ್ಟ್, ನೀವು ಹೇಳಿದ್ ಕರೆಕ್ಟ್. ಯಾಕಂದ್ರೆ ನಮ್ ಈ ಒಂದು ಕಾರ್ಯಾಚರಣೆಯ ಉದ್ದೇಶ ಬಹಳ ಲಿಮಿಟೆಡ್. ಯಾಕಂದ್ರೆ ನಾವು ಈಗಾಗಲೇ ಉಕ್ರೇನ್ ಮತ್ತೆ ರಷ್ಯಾ ಯುದ್ಧ ನೋಡಿ ಕಲ್ತ್ಕೊಂಡ್ಬಿಟ್ವಿ. ಇದು it is never ending like Draupadi ka sari, ಖೀಂಚ್ತಾ ಇರೋ ಖೀಂಚ್ತಾ ಇರೋ ಕುಚ್ ಹೋನಾ ನಹೀ ಅಂತೇಳಿ ಸುಮ್ಮನೆ we will just keep losing our resources, our assets, ಆಮೇಲೆ ಅವರ್ ಎಕನಾಮಿ.
ಹೌದು. ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು ಏನಾಯ್ತು ಅಂದ್ರೆ, which was very unexpected, ಈ ಎರಡನೇ ರಾತ್ರಿ ಅಂದ್ರೆ ಮೂರನೇ ರಾತ್ರಿ, ಎರಡನೇ ರಾತ್ರಿ ಅವ್ರು ಮಾಡಿದ್ರು, ಮೂರನೇ ರಾತ್ರಿ ನಾವೇನ್ ಮಾಡಿದ್ವಿ ಅಂದ್ರೆ, ಆ ಸರಿ ಇವರು ಸುಮ್ಮನೆ ಇರಲ್ಲ, ಇವರನ್ನ ಮತ್ತೆ ಸದೆ ಬಡಿಬೇಕು ಅಂತ ಹೇಳಿ ಹನ್ನೊಂದು ಮಿಲಿಟರಿ ಬೇಸ್ಗಳ ಮೇಲೆ ದಾಳಿ ಮಾಡಿದ್ವಿ.
ಹ್ಮ್ ಓಕೆ.
ಅದರಲ್ಲಿ ಬೋಲಾರಿ ಅಂತ ಹೇಳಿ ಒಂದು ಕರಾಚಿ ಹತ್ರ ಇದೆ, ಅಲ್ಲಿ ಹ್ಯಾಂಗರ್ ಮೇಲೆ ಎಷ್ಟು ಕರಾರುವಕ್ಕಾಗಿ ದಾಳಿ ಮಾಡಿದ್ವಿ ಅಂದ್ರೆ ಅಲ್ಲಿ ಒಳಗಿದ್ದ ವಿಮಾನಗಳು ಹೋದ್ವು, ಅಲ್ಲಿಂದ ಟೆಕ್ನಿಷಿಯನ್ಗಳು ಹೋದ್ರು, ಅವ್ರದ್ದು ಮುಗೀತು.
ಹ್ಮ್
ಯಾವಾಗ ನೂರ್ ಖಾನ್ ಅನ್ನ ಏರ್ ಬೇಸ್ ಮೇಲೆ ದಾಳಿ ಮಾಡಿದ್ವಲ್ಲ, ಅದು ಇಪ್ಪತ್ತೈದು ಅಡಿ ಒಳಗಡೆ ನೆಲಮಾಳಿಗೆ, ಅದು ಸಿ ಫೋರ್ I centre ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಬೇಸಿಕಲಿ ಅದೊಂದು ನಿರ್ವಾಹಕ ಕೇಂದ್ರ, ಎಲ್ಲೆಲ್ಲಿ ಏನಾಗ್ತಿದೆ ಅದನ್ನೆಲ್ಲ.
ಹ್ಮ್ ಮ್ಯಾನೇಜ್ಮೆಂಟ್ ಮ್ಯಾನೇಜ್ ಮಾಡುವಂತ. ಹ್ಮ್
ಹಾ, ಯಾವಾಗ ಏರ್ ಕಂಡೀಷನ್ ಡಕ್ಟ್ ಮುಖಾಂತರ ಅದರೊಳಗೆ ನಮ್ಮ ಮಿಸೈಲ್ ಹೋಯ್ತು, ಆವಾಗ ಅಮೆರಿಕಕ್ಕೆ ಪ್ಯಾನಿಕ್ ಶುರು.
ಹ್ಮ್ ಹ್ಮ್ ನಮ್ಗಿಂತ ಸ್ಟ್ರಾಂಗ್ ಇದೆ.
ಯಾಕಂದ್ರೆ ಹಾ ಇಲ್ಲ, ಅಲ್ಲಿದ್ದ ಅಮೆರಿಕನ್ಸ್ ಇದ್ರು ಅಲ್ಲಿ.
ಹ್ಮ್ ಓಹೋ. ಹ್ಮ್ hmm
ಯಾಕಿದ್ರು? They were managing the nuclear assets of America.
ಓಹೋ. ಹ್ಮ್ ಸರಿ.
ಪಾಕಿಸ್ತಾನದಲ್ಲಿ ಏನ್ ನ್ಯೂಕ್ಲಿಯರ್ ಅಸೆಟ್ ಏನಿಲ್ಲ, ಸುಮ್ಮನೆ ಬೊಗಳೆ ಬಿಡ್ತಾರೆ ಅವರು.
ಹ್ಮ್ ಹ್ಮ್
ಈಗ ನೋಡಿ, ಪಾಕಿಸ್ತಾನದಲ್ಲಿ ಡೆಬಿಟ್ ಕಾರ್ಡ್ ಕ್ರೆಡಿಟ್ ಕಾರ್ಡ್ ಇದೆಯೋ ಗೊತ್ತಿಲ್ಲ, ಅವ್ರ ಹತ್ರ ಎರಡೇ ಕಾರ್ಡ್ ಇರೋದು, ಒಂದು ನ್ಯೂಕ್ಲಿಯರ್ ಕಾರ್ಡ್, ಇನ್ನೊಂದು victim card.
ಹ್ಮ್ ಹ್ಮ್ Okay
Okay, nuclear card atomic ತಾಕತ್ ಹೇ ಹೇಳಿ.
ಹ್ಮ್ ಇದೆ ನಮ್ಮ ಹೌದು. ಹ್ಮ್ ಹ್ಮ್.
ಹಾ, ದೊಡ್ಡ ಕೊಚ್ಚ ಏನಿಲ್ಲ ಅವ್ರದ್ದು, it's all bogus.
ಹ್ಮ್ Hmm
And victim card ಏನಾದ್ರು ಒಂದಿಷ್ಟು ಆಡ್ಕೊ ಅಂತ ಶುರು ಮಾಡ್ತಾರೆ.
ಹೇಳುದು ಹೌದು ಹ್ಮ್
ಹಾ, ಸೊ ಯಾವಾಗ ಈ ಒಂದು ಥ್ರೆಟ್ ಇರಬಹುದು ಅಂತ ಟ್ರಂಪ್ಗೂ ಗೊತ್ತಿರ್ಲಿಲ್ಲ. ಟ್ರಂಪ್ ದೊಡ್ಡ ಬೊಗಳೆ ಮನುಷ್ಯ ಅವನು.
ಹ್ಮ್
ಅವಾಗ ಯಾವಾಗ ಹೇಳಿದ್ರು that likely to be nuclear leak ಅಂದಾಗ ಒಂದಿಷ್ಟು ಸೀರಿಯಸ್ ಆಗಿ ಎಲ್ಲರೂ is it possible ಅಂತ ನಮಗೂ ಗೊತ್ತಿರ್ಲಿಲ್ಲ, ಇದೆಯಾ ಇದೆಯಾ ಆ ತರ ಇದೆಯಾ ಅಂತ ಗೊತ್ತಿದ್ರು ನಾವು ಏನು ಮಾಡೋಕ್ಕಾಗಲ್ಲ, it is our target, we have to hit.
ಹ್ಮ್ ಅದೇ ಒಬ್ರು ಆರ್ಮಿ ಆರ್ಮಿ ವ್ಯಕ್ತಿ ಕೂಡ ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು, ಇತ್ತ ಅಂತ ಹೇಳಿ ಪ್ರೆಸ್ನವ್ರು ಕೇಳಿದ ತಕ್ಷಣ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರು.
ಗೊತ್ತಿಲ್ಲ ಇದ್ರು.
ಹೌದು ಹಾ.
ಯಾಕಂದ್ರೆ ಈ nuclear assets meant for peace
ಹ್ಮ್
ಇವುಗಳನ್ನ ನಾವು ಡಿಕ್ಲೇರ್ ಮಾಡ್ತೀವಿ, ಅವರು ಡಿಕ್ಲೇರ್ ಮಾಡ್ತಾರೆ on first January every year.
ಹ್ಮ್ ಹ್ಮ್ ಹ್ಮ್
ಇಲ್ಲಿದಾವೆ ಇಲ್ಲಿದಾವೆ, so don't touch because these are meant for nuclear asset. ಈಗ ನೋಡಿ, ತಾರಾಪುರ್ ಅಟಾಮಿಕ್ ರಿಯಾಕ್ಟರ್ ಇದೆ, ವಿಸೆ ಹಾ ಬರೋಡಾದಲ್ಲಿ ಹೆವಿ ವಾಟರ್ ಪ್ಲಾಂಟ್ ಇದೆ.
ಹ್ಮ್
We declare this is meant for production of electricity or it is meant for some radioactive experiment.
hmm ಹೌದು
ಅವನು ಮುಟ್ಟೋಗಿಲ್ಲ. As per convention they not suppose to attack or neither we are suppose to. But ಅವ್ರು ಡಿಕ್ಲೇರ್ ಮಾಡ್ಕೊಂಡಿಲ್ಲ, ಸುಳ್ಳು ಹೇಳ್ಬಿಟ್ರು, ಅಲ್ಲೇನೂ ಇಲ್ಲ ಇಲ್ಲೇನೂ ಇಲ್ಲ ಅಂತ.
ಹ್ಮ್
ಯಾವಾಗ ನಾವು ಹೊಡಿಯಕ್ ಶುರು ಮಾಡಿದ್ವು ಆವಾಗ ಒಂದಿಷ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಂಪನೆ ಶುರುವಾಯ್ತು.
ಹ್ಮ್
ಇಲ್ಲ ಏನೋ ಇದೆ ಅಂತೇಳಿ ಕೊನೆಗೆ ಆ, ಅವರು ಪಾಕಿಸ್ತಾನದವರೇ ಡಿ ಜಿ ಎಂ ಅಂದ್ರೆ director general military operation level ಅಲ್ಲಿ ಇಬ್ರು ಮಾತಾಡಿದ್ರು.
ಹ್ಮ್
If you stop operation now,
ಹ್ಮ್
ಅವರು ಇಬ್ರು ಈ ಪದ ಉಪಯೋಗಿಸಲಿಲ್ಲ, ceasefire ಅನ್ನೋ ಪದ ಉಪಯೋಗಿಸಲಿಲ್ಲ.
ಹ್ಮ್
Tactical pause or stoppage of operation.
Hmm hmm
So as per Modi yes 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 ನೀವು ಕಿತಾಪತಿ ಮಾಡಿದ್ರೆ ನಾವು ಬಿಡಲ್ಲ, ಯಾಕಂದ್ರೆ ಈಗಾಗಲೇ ಗೊತ್ತಾಗ್ಬಿಟ್ಟಿದೆ ನಮಗೆ how within eighty eight to ninety hours we destroyed most of their assets, military assets and terrorist hideout.
any time ಮತ್ತೆ ನೀವು ಏನಂತ resume ಹ್ಮ್ ಹ್ಮ್ ಹ್ಮ್
ಇನ್ನ ಮತ್ತೆ ಕಿತಾಪತಿ ಮಾಡಿದ್ರೆ ಅಗೇನ್ will repeat it. ಊರ್ಣ ಊರ್ಣ ಅಂತೀವಲ್ಲ, ಗೊತ್ತಾಯ್ತು ಏನೇನಿದೆ ಏನೇನಿಲ್ಲ, because they are heavily dependent on Chinese.
ಹ್ಮ್ ಹ್ಮ್
ಅವ್ರದ್ದು ಅವರ ಒಂದು ರಿಸರ್ಚ್ ಅಂಡರ್ ಡೆವಲಪ್ಮೆಂಟ್ ಏನೂ ಇಲ್ಲ.
ಹ್ಮ್
ಟರ್ಕಿ ಡ್ರೋನ್ ಕೊಟ್ರೆ ಒಂದಿಷ್ಟು ಡ್ರೋನ್ ಹಾರಿಸ್ತಾರೆ, ಇಲ್ಲ ಅಂದ್ರೆ ಏನೂ ಇಲ್ಲ. ಅವ್ರು ಮತ್ತೆ ಈ ಕಡೆ ಬಲೂಚಿಸ್ತಾನದಿಂದ ಹೊಡ್ತಾ ಬೀಳ್ತಾ ಇದೆ, ಅಫ್ಘಾನಿಸ್ತಾನದ ಟಿ ಟಿ ಪಿ ಇಂದನೂ ಹೊಡ್ತಾ ಬೀಳ್ತಾ ಇದೆ.
ಹ್ಮ್
So they cannot sustain.
Hmm.
ಸೊ ಈಗ ನಮಗೇನಾಯ್ತು ಅಂದ್ರೆ, ಇವಾಗ ಪಾಸಿಟಿವ್ ಆಸ್ಪೆಕ್ಟ್ ಫಾರ್ ಇಂಡಿಯಾ, ಈಗ research and development you will get plenty of budget because R and D showed, D R D O showed what they are capable. ಯಾವಾಗ ಒಂದು ಎಸ್ ಫೋರ್ ಹಂಡ್ರೆಡ್ ಅನ್ನೋ ಒಂದು missile, it shot an aircraft, Pakistani aircraft flying at three hundred and fourteen kilometers away from border.
Oh okay hmm
ಎಷ್ಟು ಅಕ್ಯುರೇಟ್ ಆಗಿ three hundred and fourteen, correct, not fifteen, not not thirteen, exactly three hundred and fourteen kilometers. ನಾನು ಹೇಳಿದ್ನಲ್ಲ ಫ್ಲೈಯಿಂಗ್ ರೇಡಾರ್ ಅಂತ, it was shot.
Precision accuracy.
Precision ಅಂದ್ರೆ ಈ missile S four hundred missile you will go out of the earth's atmosphere, go into stratosphere, come re-enter again at these twelve times the speed of sound.
ಓಹೋ ಓಕೆ ಹ್ಮ್
ಅದೇನ್ ಸ್ಫೋಟಿಸಲೇಬೇಕಲ್ಲ ಅಷ್ಟು ಸ್ಪೀಡ್ ಅಲ್ಲಿ. ಸ್ಪೀಡ್ ಆಫ್ ಸೌಂಡ್ ಎಷ್ಟು? Thousand one hundred fifty kilometers per hour ಅಂತ ಹೇಳ್ತೀವಿ, ಇಂಟು ಟ್ವೆಲ್ವ್. ಆ ವೇಗದಲ್ಲಿ ಯಾರಾದ್ರೂ ಉಳ್ಕೊಳ್ತಾರ? <laughs> There is no chance. ಅದನ್ನ
ಇದು ಇದು ಆಪರೇಷನ್ ಸಿಂಧೂರ್ದಾಯ್ತು. ಯಾವುದೇ ಒಂದು ಮಿಲಿಟರಿ ಆಪರೇಷನ್ ಆದ್ಮೇಲೆ ಪೋಸ್ಟ್ ಆಪರೇಷನ್ ಕೆಲವೊಂದಿಷ್ಟು ಏನಂದ್ರೆ ಡ್ಯಾಮೇಜ್ ಆಗ್ತವೆ ಕಂಟ್ರಿಗೆ. ಸೊ ಯೂಶುವಲಿ ಪಾಕಿಸ್ತಾನಕ್ಕೆ ನಾವು ಹೇಳ್ತಾ ಇರೋದು. ಸೊ ಇದಾದ್ಮೇಲೆ ಪಾಕಿಸ್ತಾನದಲ್ಲಿ ಆದಂತ ಕೆಲವೊಂದಿಷ್ಟು ನಾವು ನೋಟೇಬಲ್ ಥಿಂಗ್ಸ್ ಅಂತ ಹೇಳುವಾಗೆ ಏನ್ ಅದ್ರ ಮೇಲೆ ಆರ್ಥಿಕತೆ ಆಗಿರ್ಬೋದು, ಜನರ ಜೀವನ ಆಗಿರ್ಬೋದು ಈ ತರದಲ್ಲಿ, ಅಥವಾ ಇನ್ನೂ ಒಂದ್ ಹೇಳ್ಬೇಕಂದ್ರೆ ಪಾಕಿಸ್ತಾನ ಡಿವೈಡ್ ಆಗುತ್ತೆ ಅಂತ ಹೇಳ್ತಾರೆ ಬಲೂಚಿಸ್ತಾನ ಆ ತರದಲ್ಲಿ, ಯಾಕಂದ್ರೆ ನಮ್ಗೆ ಸೆಕ್ಯೂರಿಟಿ ಇಲ್ಲ ಅನ್ನೋ ಕಾರಣಕ್ಕಾಗಿ. ಇವನ್ ಇಂಡಿಯಾ ಕೂಡ ಬಲೂಚಿಸ್ತಾನ ಹೊರಗೆ ತರುವಲ್ಲಿ ಸ್ವಲ್ಪ ಏನೋ ಪಾತ್ರ ವಹಿಸ್ತಿದೆ ಅಂತ ಕೂಡ ಹೇಳ್ತಾರೆ. ಸೊ ಹೀಗಾಗಿ ನಾವು ಓವರ್ ಆಲ್ ಆಗಿ ನೋಡಿದ್ರೆ ಪೋಸ್ಟ್ ಆಪರೇಷನ್ ಏನೇನೆಲ್ಲ ಇದು ಆಗಿದೆ ಅಂತ ಚೇಂಜಸ್ ಅಲ್ಲಿ.
ಸಿ ಈ ಪೋಸ್ಟ್ ಆಪರೇಷನ್ ಇಂದ ಬರೀ ಭಾರತಕ್ಕೆ ಅರ್ಥ ಆಗಿದ್ದಲ್ಲ what is the capacity of India ಅಂತ ಹೇಳಿ. ಬಲೂಚಿಗಳು ಈ B L A, B L F, T T P, Afghanistan ಇವರೆಲ್ಲ we are friendly to them. ನಮಗೆ ಅವ್ರ ಅವ್ರ ಹತ್ರ ಯಾವ ಶತ್ರುತ್ವ ಕಟ್ಕೊಳ್ಳೋ ಕಟ್ಕೊಳ್ಳೋದು ಬೇಕಾಗಿಲ್ಲ. ಬಟ್ ಅವರಿಗೆ ಸಹಾಯ ಮಾಡ್ತೀವಿ ನಾವು, ಅವರಿಗೆ ಡ್ಯಾಮ್ ಕಟ್ಕೊಡ್ತೀವಿ, ಹಾಸ್ಪಿಟಲ್ ಕಟ್ಕೊಡ್ತೀವಿ, ಅವರಿಗೆ ಬೇಕಾದ ಹಣಕಾಸಿನ ಸಹಾಯ ಮಾಡ್ತೀವಿ. ಸೊ ಒಂದಿಷ್ಟು ಒಳ್ಳೆ ಅಭಿಪ್ರಾಯ ಇದೆ ತಾಲಿಬಾನಿಗಳಿಗಾಗ್ಲಿ ಮತ್ತು ಬಲೂಚಿ ಹೋರಾಟಗಾರರಾಗ್ಲಿ. ಸೊ ಇದು ಯಾವಾಗ ಅರ್ಥ ಆಯ್ತು ಪಾಕಿಸ್ತಾನಿಗಳಿಗೆ, ಈಗ ಎರಡೂ ಕಡೆ ಆ ಕಡೆನೂ ಕಳಿಸ್ಬೇಕು ಸೈನ್ಯನ, ಈ ಕಡೆನೂ ಕಳಿಸ್ಬೇಕು. So now they are going mad, ಎಲ್ಲಿ ಕಳಿಸ್ಬೇಕು ಅಂತ ಹೇಳಿ. ಅವ್ರು ಬಲೂಚಿಗಳು ವಾರಕ್ಕೊಂದ್ ಇಪ್ಪತ್ತು ಜನ ಹೊಡೆದಾಕ್ತಾರೆ ಸೈನಿಕರು. ಟ್ರೈನ್ ಟ್ರೈನೇ ಹೈಜಾಕ್ ಮಾಡ್ಬಿಟ್ಟಿದ್ರು.
ಸೊ ಈ ತರ ಪರಿಸ್ಥಿತಿ ಇರೋದ್ರಿಂದ ಅವರ economy is in a very bad shape.
ಅದೇ ನಾವ್ ಇಲ್ಲಿ ಕೂತಾಗಲೇ ಸ್ವತಂತ್ರ ಹೋರಾಟ ಅಂತ ಅನ್ಬೇಕಾಗತ್ತೆ.
ಆದ್ರೆ ಈ ಹಾ ಹೌದು
ಸ್ವತಂತ್ರ ಹೋರಾಟ. ಓಕೆ, ಹೇಳಿ ಹೇಳಿ.
ಹ್ಮ್ ಆಮೇಲೆ ಈ ಹುಚ್ಚ trump
ಹ್ಮ್
ಅವನು ದಿನ ಬೆಳಗ್ಗೆ ಎದ್ದೇಳ್ತಾನೆ, ಬ್ರಷ್ ಮಾಡಿರಲ್ಲ. ಅವಾಗ ಪ್ರಪಂಚ ಹೆಂಗ್ ಅಲುಗಾಡಿಸ್ಬೇಕು ಅವ್ರು ಇವತ್ತು, ಏನ್ ಸ್ಟೇಟ್ಮೆಂಟ್ ಕೊಡ್ಬೇಕು?
ಹ್ಮ್ ಹ್ಮ್
Is is mad. ಕೆಲವ್ರು ಹೇಳ್ತಾರೆ ಈ ಎಲೆಕ್ಷನ್ ಟೈಮ್ ಅಲ್ಲಿ ಅವನ ಕಿವಿಗೆ ಒಂದು ಗುಂಡು ಬಿದ್ದಿತ್ತು ಅಲ್ವಾ?
ಹ್ಮ್ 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 ಹೌದು ಹ್ಮ್ ಹೌದು ಹೌದು ಹೌದು
ನೋಡಿದೀವಿ. ಆಕ್ಚುಲಿ ಎರಡು ಗುಂಡು, ಒಂದು ಒಳಗೋಗಿದೆ.
ಹ್ಮ್ ಹ್ಮ್
That's why he's gone soft in his head.
ಅದೇ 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 ಹ್ಮ್
ಇಲ್ಲದೆ ನೋ ಎಂತ ಸೂಪರ್ ಪವರ್ ಸೂಪರ್ ಪವರ್ ಅಂತ ಹೇಳ್ಕೊಂಡು ಎಲ್ಲ ಬೊಗಳ ಬಿಡ್ತಿದ್ರು ಅಮೆರಿಕದವರು.
ಹ್ಮ್
ನಮ್ nobody respects America, nobody respects the president, nobody respects Americans.
ಹ್ಮ್ hmm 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 hmm
ಆ ಒಂದು ಸ್ಥಿತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಸೊ ಈ ಪಾಕಿಸ್ತಾನ ಏನು ನಾವು ಅಮೆರಿಕಾ is with us ಅಂತ ಹೇಳಿ ಅವರು ಶುರು ಮಾಡ್ಕೊಂಡ್, ಅವ್ರಿಗೆ ಗೊತ್ತಿಲ್ಲ ಇನ್ನು ಏನು ಏನಾಗುತ್ತೆ ಅಂತೇಳಿ.
ಹ್ಮ್ ಹ್ಮ್
Basically they are eyeing Balochistan. ಬಲೂಚಿಸ್ತಾನದಲ್ಲಿ lot of rare
hmm hmm
natural gas ಅದೆಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಅರ್ಧಕ್ಕರ್ಧ ಚೀನಾಕ್ ಮಾರ್ಕೊಂಡ್ಬಿಟ್ಟಿದ್ದಾರೆ ಆಗ್ಲೇ.
ಹೌದು ಹ್ಮ್ ಹ್ಮ್
ಹಾ, ನಾವು ಈ ಮುಲ್ಲಾ ಮುನೀರ್ನ ಕರ್ಕೊಂಡು ಬಿರಿಯಾನಿ ತಿನ್ಸಿದ್ದು, ಇನ್ನ ಅರ್ಧ ನನಗೆ ಕೊಟ್ಬಿಡಪ್ಪ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
So that will not work out.
ಹೌದು ಹೌದು ಹ್ಮ್
ಬಲೂಚಿಗಳು ಬಿಟ್ಕೊಡಲ್ಲ, ಆಮೇಲೆ ಬಲೂಚಿಗಳ ಪರವಾಗಿ ನಾವು ನಿಂತಿರ್ತೀವಿ.
ಹ್ಮ್ ಹ್ಮ್ ಈಗ ಹೌದು ಹ್ಮ್ ಸರಿ, ಈಗ trump ಬಗ್ಗೆ ತಾವು ಹೇಳ್ತಾ ಇದ್ರಿ.
So we are also not.
ಸೊ ಅಲ್ಲಿಂದ ಶುರು ಆಯ್ತು ಆಕ್ಚುಲ್ ಆಗಿ ಆಪರೇಷನ್ ಸಿಂಧೂರ್ ಆದಾಗಿಂದ ನಾನೇ ಕದನ ವಿರಾಮ ಮಾಡಿಸ್ತೀನಿ ಅನ್ನೋದು ಶುರುವಾಗಿ ಇತ್ತೀಚೆಗೆ ಕರಸಮರ ಅಂತ ನಾವೇನ್ ಹೇಳ್ತೀವಲ್ಲ, ಟ್ಯಾಕ್ಸ್ ಇದ್ರ ಬಗ್ಗೆ ನಾನು ಜಾಸ್ತಿ ಆಗ್ತೀನಿ ಅಂತ ಹೇಳಿ ಶುರು ಮಾಡಿದ್ನಲ್ಲ, ಅಲ್ಲಿವರೆಗೂ ನೋಡಿದ್ರೆ ಈ ಹಿಂದೆ ಒಂದ್ಸಲ ಹೊಡೆತ ತಿಂದಿದ್ದಾರೆ ಅವರು, ಟ್ವಿನ್ ಟವರ್ ಮೇಲೆ ಅಟ್ಯಾಕ್ ಆಗಿ ಪಾಕಿಸ್ತಾನ ಸಪೋರ್ಟ್ ಮಾಡಿದ ಕಾರಣಕ್ಕಾಗಿ.
Hmm hmm
ಎಲ್ಲಿ ಮತ್ತೊಮ್ಮೆ ಅದೇ ಇದಕ್ಕೆ ಯಾಕೆ ಬರ್ತಿದ್ದಾರೆ? ತಾವು ವರ್ಲ್ಡ್ ಪವರ್ ಅಂತ ತೋರ್ಸ್ಕೊಳಿಕ್ ಬರ್ತಿದಾರ ಅಥವಾ ಮತ್ತೇನಾದ್ರೂ ಉದ್ದೇಶ ಇದೆಯಾ ಅವರಿಗೆ ಅಂತ?
ಈಗ ನೋಡಿ, ಟ್ವಿನ್ ಟವರ್ ಮೇಲೆ ಅಟ್ಯಾಕ್ ಮಾಡಿಸಿದ್ ಯಾರು? Bin Laden.
ಭಯೋತ್ಪಾದಕರು Bin Laden.
Bin Laden he was a mastermind.
ಹ್ಮ್ ಹೌದು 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 ಹೌದೌದು ಹೌದು ಹೌದು
ಅವ್ನು ಹೊಡೆದಾಕಿದ್ದೆಲ್ಲಿ? ಪಾಕಿಸ್ತಾನದಲ್ಲಿ,
ಪಾಕಿಸ್ತಾನದಲ್ಲಿ ಪಾಕಿಸ್ತಾನದಲ್ಲಿ ಹಾ
Abbottabad. So Pakistan is harbouring terrorist.
hmm
ಅದನ್ನ ಇನ್ನೂ ಎಷ್ಟು ಬಿಡಿಸಿ ಹೇಳ್ಬೇಕು ಇವ್ರಿಗೆ ಅಮೆರಿಕನ್ಸ್?
ಹ್ಮ್ ಹೌದು ಹೌದು ಹೌದು
ಯಾಕಂದ್ರೆ ಈಗ Modi did not give me credit for ceasefire ಅಂತ ಅವನು
ಹ್ಮ್
ತಿಕ್ಲೊತ್ತಿರೋದು.
ಹ್ಮ್
ನಾವು ಆಯ್ತಪ್ಪ ನಿನ್ನಿಂದಾನೇ ceasefire ಆಯ್ತು, ನೀನೇ ದೊಡ್ಡ ದೊರೆ ಅಂತ ಹೇಳ್ಬಿಟ್ಟಿದ್ರೆ ಸುಮ್ಮನೆ ಆಗ್ತಿದ್ದ ಏನೋ.
ಹ್ಮ್ ಹ್ಮ್ hmm
But Modi did not respond or give me credit or recommend me for Nobel Peace Prize.
hmm hmm ಹ್ಮ್.
ಸೊ ಹಂಗೆಲ್ಲ ಉಚ್ಚಾಟನೆ ಮಾಡ್ತಿದ್ರೆ ಈಗ ಈಗ ಮತ್ತೆ ವಾಪಸ್ ಬರ್ತಾ ಇದ್ದೇನೆ.
ಬರ್ತಾ ಇದ್ದಾರೆ, ಹೌದು.
We have taught them a lesson that whatever ನೀನೇನು ಉಚ್ಚಾಟ ಮಾಡಿದ್ರು, we will maintain our focus very clear.
hmm ಹ್ಮ್ ಹ್ಮ್ ಹ್ಮ್.
ಇವೆಲ್ಲ
ಈ ವಿಚ್ ಹ್ಮ್ ಆ, ಮತ್ತೆ ಏನಂತಾರ, ಅವ್ರು ವಾಪಸ್ ಬರ್ತಾ ಇದ್ದಾರೆ ಈಗ ಹಂಗಿದ್ರೆ ಇದ್ರದ್ದು ಅಂದ್ರೆ.
ಬರ್ಲೇಬೇಕು, ಅನಿವಾರ್ಯ.
ಹ್ಮ್ hmm
because ಇಂಥವೆಲ್ಲ ಟರಿ ಟಾರಿಫ್ ಟಾರಿಫ್ ಅಂತೇಳಿ ಅವನು ಬೊಬ್ಬೆ ಬರ್ತಾ ಇದ್ರು.
ಹ್ಮ್ ಹ್ಮ್
ಯುದ್ಧ ನಿಲ್ಲೇಬೇಕು. ಯುಕ್ರೇನ್ ಮತ್ತು
ಹ್ಮ್ ರಷ್ಯಾ
ರಷ್ಯಾದ ಯುದ್ಧ ನಿಲ್ಲೇಬೇಕು. It may take another two months, three months, but we will continue take oil from Russia.
hmm ಹ್ಮ್ ಹ್ಮ್ ಹೌದು
ಯಾಕಂದ್ರೆ ಅವ್ರು ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ನಲವತ್ತೇಳು ಡಾಲರ್ಗೆ ಒಂದು ಬ್ಯಾರಲ್ ಆಯಿಲ್ ಸಿಗ್ತಾ ಇರ್ಬೇಕಾದ್ರೆ ನಾವ್ಯಾಕೆ ಬಿಡಬೇಕು?
ಹೌದು ಹೌದು.
And we refine and sell it to Ukraine.
ಹ್ಮ್ ಸರಿ.
ನಾವು ವ್ಯವಹಾರ ನಡೆಸ್ಬೇಕು ತಾನೆ.
ಹೌದು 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 ಹ್ಮ್
ಸೊ ಈ geopolitical is one aspect,
ಹೌದು ಹೌದು
other aspect is your personal ego.
ಹೌದು ಹ್ಮ್.
So we maintain a very focused geopolitical. ಎಲ್ಲರ ಜೊತೆಗೂ ನಾವು ಸ್ನೇಹಿತರಾಗೇ ಇರ್ತೀವಿ, unless you act otherwise.